ನುಗ್ಸದ ಏನೇನ್ ಗಂಡಗ?
ನುಗ್ಸಿದೆ.
ಏ, ಅವ ಬದುಕದ್ನಂದ್ರ ಹೆಂಗ?
ಹೂವಾಕಿ ಅವನಿ.
ಇಲ್ಲಿ ಯಾಕೆ ಕರ್ಕೊಂಡ್ ಬಂದಿ ನನ್ಗ?
ಅಯ್ಯ, ನಮ್ ಮದ್ವೆ ಆಗಿ ಬಾಳ ದಿನ ಆಯ್ತಲ್ರಿ, ಒಟ್ಟ ಫೋಟೋ ಶೂಟ್ ಮಾಡಿಲ್ರಿ ನಾವ.
ಹಾ.
ಅದಕ್ ಇಲ್ಲಿ ಕೆರಿ ಐತಲ್ಲ, ಇಲ್ಲಿ ಭಾರಿ ಫೋಟೋಸ್ ಬರ್ತಾವ. ಎಲ್ಲಾ ತಕೊಂಡ್ ತಕೊಂಡ್ ಪೋಸ್ಟ್ ಹಾಕ್ತಿರ್ತಾರೆ, ಅದಕ್ಕ ನಾವ್ ಒಂದ್ ಎರಡ್ ಫೋಟೋ
ಮತ್ತ ಮದ್ವ್ಯಾಗ ಎಷ್ಟ್ ಭಾರಿ ಬಂದವಲ್ಲ.
ಅದು ಮದ್ವಿ ಆಗ್ ಮತ್ತ 4-5 ವರ್ಷ ಐತ್ರಿ, ಒಂದು ಫೋಟೋ ಇಲ್ರಿ. ಚಂದಾಗಿ ಇಬ್ರು ಜೋಡಿ ಮ್ಯಾಗ ಫೋಟೋನ ತಕೊಂಡಿಲ್, ಬರ್ರಿ.
ಜೋಡಿ ಮ್ಯಾಗ ತಗೊಂಡ್ ಏನ್ ಮಾಡ್ತೀನಿ ಮತ್ತೆ? ಅಲ್ಲಿ ಮದ್ವೆ ಆಗಿ ತಗೊಂಡಿಲ್ಲೇನ? ಅಲ್ಲಿ ಏನ್ ಮಾಡ್ತಿ? ಅದ ಕೆರಿ ಐತಿ ಮೊದ್ಲೇ.
ಅಯ್ಯ, ಕೆರಿ ಇದ್ರ ನೀವೇನ ಆಡ್ ದಂಡ್ಯಾಗ ಹೋಗಿ ನೀವೇನಲ್ಲ ಡಾನ್ಸ್ ಮಾಡಕ್ ಹೋಗ್ತೀರ? ನಡ್ರಿ, ಫೋಟೋ ತಕೊಳ್ಳೋದೈತಿ ಬರೇ.
ಮತ್ತ ನನ್ಗೆ ಎಲ್ಲಿ ಕರ್ಕೊಂಡ್ ಹೊಂಟಿದೀನಿ?
ಫೋಟೋ ತೆಗ್ಯಾಕ್ರ ನೀವ್ ತಕೊಳ್ಳಿಲ್ಲ, ನಂದರ್ ತೆಗ್ಯಾಕತ್ರಿ. ಬರ್ರಿ, ನಾ ಹೇಳ್ಕೊಡ್ತೀನಿ, ಹಂಗ ನಿಂದ್ರಾಕತ್ರಿ.
ಹಾ.
ಹಾ ರೀ.
ಎಲ್ಲಿ ಎಲ್ಲಿ ನಿಂದಿರ್ತಿ? ಅಲ್ಲಿ ನಿಂದಿರ್ ಮತ್ತೆ ಅಲ್ಲಿ.
ಅಲ್ಲ ಅಲ್ಲ, ಅಲ್ಲಿ ಹೋಗೋಣ.
ಏ, ಅಲ್ಲಿ ಬ್ಯಾಡ, ಇಲ್ಲೇ ಇಲ್ಲೇ ನಿಂದಿರ, ಇಲ್ಲೇ ಮಾಡ.
ಏ, ಅಲ್ಲಿ ತಕೊಳ್ಳನ್ರಿ, ಫೋಟೋ ಚಂದ ಬರ್ತಾವ. ಮೊದಲ್
ಏ, ಇಲ್ಲೇ ನಿಂದಿರ್ ನೋಡಲ್ಲಿ, ಮೊಬೈಲ್ದಾಗ ತೆಗಿದಿರ ಮಸ್ತ್ ಬರ್ತೈತಿ. ನಿಂದಿರ್ನಿ ಅಲ್ಲಿ.
ಅಲ್ಲಿ ತಕೊಳ್ಳನ್ರಿ, ಫೋಟೋ ಮಸ್ತ್ ಬರ್ತಾವ್ರಿ, ಗಿಚ್ಚ ಬರ್ತಾವ್ರಿ, ಗಿಚ್ಚ. ಬೆಂಕಿ ಬೆಂಕಿ.
ಎಲ್ಲಿ ಗಿಚ್ಚ?
ಬರ್ರಿ.
ಬೇಬಿ ಬೇಬಿ, ನಿಂಗೆ ಹೇಳ್ತೀನಿ ನಾನು ಕೇಳ, ಅಲ್ಲಿ ಬ್ಯಾಡ, ಇಲ್ಲಿಂದ ದೂರಿಂದ ತಕೊಳ್ಳು.
ಏ, ಅಲ್ಲಿ ಗಿಚ್ಚ ಗಿಚ್ಚ ಫೋಟೋ ಬರ್ತಾವ್ರಿ.
ಏ, ಗಿಚ್ಚ ಹೋಗಿ ಅಲ್ಲಿ ಬಿಚ್ಚ ಆಗಿತ್ತು, ಒಳಗೆ ಏನ್ ಮಾಡ್ತೀವಿ? ಒಳಗ್ ಸಾಯ್ಲಕ್
ಬಿಚ್ಚ ನೀವ್ ಯಾಕ್ ಜಿಗ್ಯಾಕ್ ಹೋಗ್ತೀರಿ? ಸುಮ್ ದಂಡಿಗ್ ನಿಂತ್ ಫೋಟೋ ತಗೋರಿ, ಬರ್ರಿ ಇಲ್ಲಿ.
ಹೋಗುನು, ಒಂದ್ 2 ಮಿನಿಟ್ ಇಲ್ಲೇ ಒಂದ್ ಎರಡ್ ತಕೋ ಫೋಟೋ.
ಆಮೇಲೆ ಅಲ್ಲಿ ಅಲ್ಲಿ ನಿಂತ ಅಲ್ಲಿ ತಕೊಂಡ್ ಆಮೇಲೆ ಇಲ್ಲಿ ದಂಡಿಗ್ ಬರ್ತೀರ,
ಇಲ್ಲಿ ಇಲ್ಲಿ ನಾವ್ ಜೋಡಿ ತಕೊಳ್ಳ ನೋಡ್ರಿ.
ನಾ ತೆಗಿತೇನ್ರಿ ಫೋಟೋ. ಆರಾಮದಿರಲ್ರಿ?
ಯಾರು?
ಅಲ್ಲಿ ನಾ ಕಸ್ಟಮರ್ ರೀ, ನಿಮ್ ಹೋಟೆಲ್ ಬಂದಿದ್ನಲ್ಲ.
ಹಾ ಹಾ ಹಾ, ಅದ ಇಡ್ಲಿ ತಿಲ್ಲ ಬಂದಿದ್ದ ಅವ.
ನಿಶೆ ಹೇಳತ್ ನಿನ್ ಗಂಡಂದ್ರ.
ಇದೈತ್ರಿ, ಪೂರಾ ಇದೈತಿ.
ಹಾ, ಬರ್ರಿ, ಒಂದ್ ಫೋಟೋ ತೆಗಿತೀನಿ ಬರ್ರಿ ನಿಮ್ದು.
ಫೋಟೋ?
ಏ, ಬರ್ರಿ ಬರ್ರಿ.
ಏ, ನಾವ್ ತಕ್ಕೋತೇವಲ್ರಿ.
ಏ, ಇಬ್ರು ಜೋಡಿ ಮ್ಯಾಗ ನಿಂದ್ರ.
ನಾವ್ ಇಬ್ರು ತಕ್ಕೋತೇವ್ರಿ.
ಹಂಗಂದ್ರ ನೀವು ನಿಮ್ದು ನಾ ತೆಗೆದು ನಂದು ನೀವ್ ತೆಗೆದಾಕೈತಿ, ಇಬ್ರು ಜೋಡಿ ಮ್ಯಾಗ ತೆಗ್ದು.
ಹಾ, ಜೋಡಿ ಮ್ಯಾಗ್
ಇದ ಸೆಲ್ಫಿ ತಕೊಳ್ಳೋಣ, ಸೆಲ್ಫಿ.
ಬ್ಯಾಡ್ರಿ, ಅಲ್ಲಿ ಜೋಡಿ ಮ್ಯಾಗ ಇಬ್ರು ಪೋಸ್ಟ್.
ಅವ ಬ್ಯಾಡ ಅವ.
ನಾ ತೆಗಿತೀನಿ ತರ್ರಿ ಇಬ್ರದು.
ನೀವ್ ತೆಗಿತೀರಿ?
ಹಾ, ಮೊಬೈಲ್.
ಏ, ಚಲೋ ಅದ್ರಿ ಮನುಷ್ಯ, ಚಲೋ ಅದಾನಲ್ಲ.
ಹಾ.
ಅಲ್ಲ, ನಾ ಎಲ್ಲ ಹೆಲ್ಪ್ ಮಾಡಕ್ಕೆ ಇದೀನ್ರಿ.
ಏ, thanks thanks ರೀ ಅಣ್ಣ.
ಎಲ್ಲಿ ಈ ಕಡೆ ನಿಂದಿರ್ತೀರ?
ಆ, ಅಲ್ಲಿ ಅಲ್ಲಿ ಆ ಕಡೆ ತಗೊಳನ್ರಿ.
ಅಲ್ಲಿ ಮುಂದ್ ತೆಗಿತೀರ?
ಏ, ಮುಂದ್ ಬ್ಯಾಡ್ರಿ.
ಏ, ಮುಂದ್ ತಗೊಳನ್ರಿ.
ನಡ್ರಿ, ಒಂದ್ ಸ್ವಲ್ಪ ಮುಂದ್ ನಡ್ರಿ, ಇಲ್ಲಿ ಸರಿ ಬರಲ್ದ ಇಲ್ಲಿ.
ಅಲ್ಲಿ ಚಲೋ ತಕೊಳನ್ರಿ.
ಇದ್ದಿ ಬಿಬಿನಿ.
ಇಲ್ಲ, ನಾನ್ ಸೊಕಾಸ್ ಹೊಂಟೀನಿ. ಹಾ.
ಮತ್ತ ನನ್ಗೆ ನುಗ್ಸಿ ಮತ್ತ ಸಾವ್ಕಾಶ.
ನಿನಗ್ ಯಾಕ್ ನುಗ್ಗಿಸ್ಲಿ ಹೇಳ?
ಏ, ಈ ಅಣ್ಣಗಿನ ಕೈ ನೋಡ.
ಹ್ಮ್, ಚಂದ.
ಏನ?
ಹಾ,
ಬಿದ್ದಿ ಮತ್ತ ಆ ಕಡೆ ಈ ಕಡೆ.
ನಾ ತೆಗಿತೀನಿ ನಡ್ರಿ, ನಾ ತೆಗಿತೀನಿ.
ಹಾ ರೀ.
ಹಾ ಹಾ, ನೀವು ತೆಗ್ಯಾತ್ರಿ, ಬರ್ರಿ, ಬಾ ಬಾ ಬಿದ್ದಿ ಏನ?
ಹಾ. ಇಲ್ಲ ನೋಡ್ರಲ್ಲ.
ಇಲ್ಲ, ಅಲ್ಲಿ ಮುಂದೆ ಹೋಗುನು.
ನಡ್ರಿ ನಡ್ರಿ, ನಾ ತೆಗಿತೀನಿ.
ಬಾ, ಮುಂದೆ ಹೋಗುನು ಬಾ. ನೀ ಅಲ್ಲಿಂದ. ಹಾ.
ತೆಗಿ.
ಸರ, ತೆಗಿರಿ ಅಣ್ಣ.
ಫೋಟೋ ತೆಗಿಲ್ರಿ?
ಹಾ, ಒಂದ್ ತೆಗಿರಿ ಅಣ್ಣ.
ನೀನು ಹಿಂಗ್ ಮಾಡು.
ಅಗ ನೀ ಇಲ್ಲಿ ಕಟ್ಟಿ ಮ್ಯಾಗ ಕೂಡ್ಲಾ.
ಕಟ್ಟಿ ಮ್ಯಾಗ?
ಹಾ.
ಏ ಮೊದಲ್ ನೀ ಕುಂಡ್ರಿ ನೀ.
ಏ ನೀ ಕೂಡ್ಬೇಕ, ನಾ ಕೂಡ್ಬೇಕ?
ನೀ ಇಬ್ರು ಇಲ್ಲ ಇಲ್ಲ, ನೀ ನಾ ಇಬ್ರು ಕೂಡಿ ತೆಗೀನು ದಮ್.
ನೀ ಕೂಡ, ನಾ ಹಿಂಗ್ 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 ಇಟ್ ನಿಂಡಿರ್ತೀನಿ.
ಸರ ಒಂದ್ ತೆಗಿರಿ.
ಹಾಂ ಹಾಂ, ತೆಗಿತೇನ್ರಿ.
ಏನ್ ಬಿದ್ದಿ?
ಇಲ್ಲ ಇಲ್ಲ, ನೀ ಏರ್ಬೇಕ.
ಹಾ, ಮ್ಯಾಗ ಏರ ಮ್ಯಾಗ. ಏ ಅಲ್ಲಿ ನಾ, ಹಾ ಇಲ್ಲಿ ನಾ ಕುಂಡಿರ್ತೀನಿ, ನೀನು ಕುಂಡ್ರ.
ಹಾ ಹಾ, ಇಲ್ಲ ಇಲ್ಲ, ಹಿಂಗ್ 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 ತೆಗಿ ತೆಗಿ.
ಹಾ ಕುಂಡ್ರ. ಹಾ ಹಾ
ಹಿಂಗೆ ತೆಗಿಲ್ರಿ. ಏ ಸೂಪರ್ ಬರುತ್ತವ್ರಿ ಫೋಟೋ,
ಅಣ್ಣ ಭಾರಿ ತೆಗ್ದಿರಲ್ರಿ.
ಹೌದಿಲ್ರಿ? ಎದ್ ನಿಂಡ್ರಿ ಮ್ಯಾಕ್ ಪಟ್ಟನ್ ಎದ್ ನಿಂಡ್ರಿ,
ಮಸ್ತ್ ಮಸ್ತ್ ರೀ.
ಏ ಬ್ಯಾಡ ಈಗ ನೀ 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 ಕುಂಡ್ರ, ನೀ ಕುಂಡ್ರ ಅಂದ, ನೀ ಕುಂಡ್ರ.
ಎದ್ ನಿಂಡ್ರಿ, ಎದ್ ನಿಂಡ್ರಿ, ಹಿಂಗ್ ಕೈ ಹಿಡಿ, ಹಿಂಗ ಹಿಂಗ್ ಎದ್ ನಿಂಡ್ರಿ. ನಾ ಕೂತಿ ಚಲೋ ಬರಲ್ಲ, ಹಿಂಗ್ ಎದ್ ನಿಂಡ್ರ, ನಾ ಹಿಂಗ್ ಕೈ ಹಿಡಿತೀನಿ.
ಏ ನಿನ್ ಗೊತ್ತಿಲ್ಲ ಅಣ್ಣ, ಅವ್ರು ಕುಂಡ್ರಬೇಕಿಲ್ರಿ ಈಗ. ಹಾ ಕುಂಡ್ರ.
ಹಾಂ, ನೀವು ಕುಂದ್ರಿ ಮ್ಯಾಗ ಅವ, ಯಾಕಂದ್ರೆ ನಿಮ್ಮ ಗಂಡ ಆಸೆ ಪಡತ್ತಾನ.
ಇದ್ ತಗೋರಿ.
ನಿಂದ ಭಾರಿ ಫೋಟೋ. ಹಾ
ಸಾವಕಾಶ ಸಾವಕಾಶ ಕುಂದ್ರಿ.
ಹಾ ಹಾ,
ಹಾ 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 ಇದ್ ತೆಗಿರಿ ಅಣ್ಣ, ಒಂದ್ ತೆಗಿರಿ.
ಏ ಚಂದಾಗ್ ನಗು ನೀ, ಈ ಮಾಡಿ.
ಹಾ ಹ್ಮ್
ಹಾ
ಹಾ ಹಾ ಅಣ್ಣ ಬರ್ರಿ, ನೀವು ಬರ್ರಿ ಬರ್ರಿ
ಮಸ್ತ್. ನಾವೊಂದು ತಗೊಳ್ಳೇನ್ರಿ ಫೋಟೋ?
ಕೊಡ್ರಿ.
ಅಣ್ಣ. ಹಾ ನೋಡ್ರಿ ಕಡೆ.
ತೆಗೀರಿ ನಾ ಒಂದು ಫೋಟೋ.
ಏ ಏ ಇದು ಕೈ ಅದಕ್ಕೆ ಹಾಕ್ಲತ್ತಿ ಏ ನೀನು?
ಇದೇನಾಯ್ತ್ರಿ ಅಣ್ಣ? ಏ ಸಾರಿ ಸಾರಿ ರೀ, ನೋಡಿಲ್ರಿ ನಾ. ಹಾಂ ತೆಗೀರಿ ನಾವು.
ಏ ಬ್ಯಾಡಿ, ಆ ಕಡೆ ಸರಿ, ಆ ಕಡೆ ಸರಿ ಕುಂಡ್ರ.
ಏ ಮತ್ ನೀ ಫೋಟೋ ಹೆಂಗ್ ತೆಗಿತಿ?
ಏ ನಾ ಅಲ್ಲಿ ಕುಂಡಿರ್ತೀನಿ ಅಪ್ಪ, ಏನ್ ಗೊತ್ತೈತಿ.
ಹಾ
ಏ ನೀನು ನೀ ತೆಗಿ ಒಂದು.
ಹಾ
ಹಾ ನೀ ತೆಗಿ.
ನನಗೊಂದು ಬಿಡ್ರಿ ವಾಟ್ಸಪ್ಪಿಗೆ ಬಿಡ್ರಿ.
ಏ ಬಿಡ್ತೀನಿ ಅಣ್ಣ, ಬಿಡ್ತೀನಿ, ತೆಗಿ ಬಿಬಿ.
ಹಾ
ಏನು ಮಸ್ತ್ ಬರ್ತಾವ್ರಿ ಫೋಟೋ ಇಲ್ಲಿ.
ಹಾ ಹಾ, ಈಗ ನೀ ಎದ್ ನಿಂಡ್ರಿ, ನಾ ಕೆಳಗ್ ನಿಂಡಿರ್ತೀನಿ.
ಬಾರಿ. ಏ ಬ್ಯಾಡ ದಮ್ಮ ಅಣ್ಣ, ನೀವು ನಾ ಅವ್ರು ಕುಂಡಿರ್ತೇವ್ರಿ, ಒಂದ್ ತೆಗೀರಿ ಒಂದ್.
ಹ್ಞೂ ಏ ನಮ್ದೊಂದು ತೆಗೀರಿ.
ಏ ನಿಮ್ದು ಯಾರ ಸಂಗಟ್ರಿ?
ಇಲ್ಲ, ನಿಮ್ಮ ಜೊತೆ ಒಂದು ತಗೊಳ್ಳೋಣ.
ಹಿಂಗ್ರಿ? ಏ ತೆಗೀರಿ ತೆಗೀರಿ, ನಮ್ಮ ಅಭಿಮಾನಿ ಅದಾನ.
ಹ್ಞೂ
ಏ
ಇಲ್ಲಿ ನೋಡ್ರಿ.
ಹಾ
ಮಸ್ತ್ ಬರತ್ತಾರ ಫೋಟೋ.
ನಾ ಚಂದ ಅದೀನಿಲ್ಲ?
ಚಂದ ರೀ, ಭಾಳ ಚಂದ ಅದ್ರಿ ನೀವು.
ಏ ನಿಂದ ಅಂದ ತಂದ ನೋಡ್ಯಾನ ಮದ್ವೆ ಆಗಿ ನೀ
ಹಾ, ಏನ್ ಈಗ ನೀ ಮ್ಯಾಗ್ ನಿಂಡ್ರಿ, ಮ್ಯಾಗ್ ನಿಂಡ್ರಿ, ನಾ ಹಿಂಗ್ ಕೈ ಹಿಡ್ಕೊಂಡ್ ಕೆಳಗ್ ನಿಂಡಿರ್ತೀನಿ. ಹಾ, ನೀ ಮ್ಯಾಗ್ ನಿಂಡ್ರಿ, ಇಲ್ಲ ಬೇಡಲ್ಲ, ನೀವು ಎದ್ ನಿಂಡ್ರಿ, ನಾ ಕೈ ಹಿಡ್ಕೊಂಡ್ ನಿಂಡ್ರಿ, ಕುಂಡಿರ್ತೀನಿ ಕೆಳಗ.
ಆ ಕಡೆ ಬಿದ್ರೆ ಏನ್ ಮಾಡ್ತಿ? ಏನ್ ಕೈ ಹಿಡ್ಕೊಂಡ್ ಕುಂಡಿರ್ತಿ?
ನೀವು ಎದ್ ನಿಂಡ್ರಿ, ಹಿಂಗ್ ಕೈ ಹಿಡ್ಕೊಂಡ್ ನಂದ ಫೋಟೋ ತಕೊಳಮ, ಮಸ್ತ್ ಬರ್ತೈತಿ ಪೋಸ್.
ಹಾ ಹಿಂಗ?
ಹಾಂ,
ಹಾ, ನೀ ಎದ್
ಹಾ
ಇಬ್ರು ಎದ್ ನಿಂದ್ರಿ, ಎದ್ ನಿಂದ್ರಿ,
ನಿಂಡ್ರಿ ಹಂಗ.
ನೀವು ತೆಗಿತ್ರಿ
ನಾ ಪುಟ್ತಿ.
ಹಾ ತೆಗಿತಾರೆ.
ಹಾಂ, ನಾ ತೆಗಿತೀನಿ.
ದಮ್ರಿ, ಚಪ್ಪಲ್ ತೆಗಿತೀನಿ ಗಪ್ರಿ.
ಚಪ್ಪಲ್ ಯಾಕೆ ತೆಗಿತೀರಿ?
ಏ ಅದ ಚಲೋ ಬರಂಗಿಲ್ರಿ, ಕಾಲಾಗ ಚಪ್ಪಲ್ ಇರ್ಬ್ಯಾರ್ದ.
ಚಪ್ಪಲಿನ ತೆಗಿಯಲ್ಲ ಹೇಳ್ರಿ ನಾ, ನಿಮ್ದು ಅಟ್ಟೆ ಫೋಟೋ ಅಟ್ಟೆ ತೆಗಿತಾನ.
ಏ ಏ ಬಿಬಿ ನೀನು ಬಿಡು ಚಪ್ಪಲ್ ಬಿಡು.
ಬ್ಯಾಡ ನಂಗ, ನಂಗ್ ಚಪ್ಪಲ್ ಇರ್ಲಿಲ್ಲ ಅಂತ ಚಲೋ ಅನ್ಸಲ್ ಫೋಟೋ.
ಏ ಚಪ್ಪಲ್ ಬಿಡ, ಚಪ್ಪಲ್ ಬಿಡ ಅಣ್ಣ.
ಚಪ್ಪಲ್ ಇರ್ಲಿಲ್ಲ ನನ್ ಕಾಲ ದೇವಿನ ಕಾಲ ಅನಸ್ತೈತಿ.
ನೀವು ನಿಂದ್ರಿ.
ಎದ್ ನಿಂಡ್ರಿ ನೀ ಪಟ್ಟನ್.
ಏ ದೆವ್ವಿನ ಕಾಲ ಇರ್ಲಿ ಬಿಡು, ನಮ್ ಮ್ಯಾಗ ಹೇಳ, ನೀ ಮ್ಯಾಗ ಹೇಳ.
ಹಾ ಹಾ ಹಾ, ನಿಂಡ್ರಿ ನೀ. ನಾ ಅಲ್ಲೋಪ, ನೀ ನಿಂಡ್ರಬೇಕ.
ಏ
ಹಿಂಗ್ ಕೈ ಹಿಡಿ. ಹಾ ಹಾ, ಒಂದ್ ತೆಗೀರಿ, ಒಂದ್ ತೆಗೀರಿ ಫೋಟೋ.
ಹಾಂ, ಅಟ್ಟೆ ನಿಂದ್ರಿ. ಆ ಕಡೆ ಮಾರಿ ಮಾಡಿ ನಿಂದ್ರಿಸ್ಬೇಕಾಯ್ತ್ರಿ ಅವ್ರಿಗೆ.
ಅದ ಒಂದ್ ನಿಂದ್ರಸ್ತೀನಿ.
ಇದು ಪಾಸ್ವರ್ಡ್ ಏನು ಇಟ್ರಿ ಸರ?
ದಮ್ರಿ. ಹಾ ತಗೋರ
ತಗೋರಿ, ಪಟ್ಟನೆ ತೆಗೀರ, ಚಂದ ಚಂದ ಫೋಟೋ ತೆಗೀರಿ. ತೆಗೀರಿ ತೆಗೀರಿ.
ತೆಗಿರ,
ಹಾ,
ನೀನು ಮ್ಯಾಗ ನಿಂದ್ರಲ್ಲ.
ಭಾರಿ ಬರತ್ತವ್ರಿ.
ನಾನು ಮ್ಯಾಗ ನಿಂಡ್ರಲ್ಯಾ?
ಹಾ
ನಾನು ನಿಂಡ್ರಲಿ ರೀ?
ಇಲ್ಲ ಇಲ್ಲ, ನೀವು ಆ ಕಡೆ ಮಾರಿ ಮಾಡಿ ನಿಂದ್ರಿ ಒಂದು ಸ್ವಲ್ಪ.
ಇಲ್ರಿ, ಅವ್ರಿಗೆ ಪೋಸ್ ಗೊತ್ತಾಗಲ್ರಿ, ನಾ
ಏ
ಹೌದೇನ್ರಿ?
ಹೇಳ್ತೇನ್ರಿ. ಹಾ
ನಿಂದಿರ್ರಿ, ಅವ್ರು ನಾವು ನಿಂದಿರ್.
ಹಾ, ಹಿಂಗ್ ನಿಂಡ್ರಿ, ಆ ಕಡೆ ಹೊಡ್ರಿ, ಹಿಂಗ್ ನಿಂಡ್ರಿ.
ಹಾ ಒಂದ್ ತೆಗೀರಿ. ಏ ಆ ಕಡೆ ಒಂದ್ ಮೊದಲು ಹಿಂಗ.
ಈ ನೀವ್ ಹಿಂಗ್ ಹಿಂಗ್ ಹೊಡ್ರಿ, ಹಿಂಗ್ ನಿಂಡ್ರಿ, ನಾ ಹಿಂಗ್ ಹಿಂದ್ ಹಿಡ್ಕೊಂಡ್ ನಿಂಡಿರ್ತೀನಿ. ಹಾ, ಆ ಕಡೆ ಹೊಡ್ರಿ, ಹಿಂಗ್ ಹಿಂಗ್ ಹೊಡ್ರಿ, ಹಿಂಗ. ಹಾ ಹಾ.
ನುಗ್ಸದ ಏನೇನ್ ಗಂಡಗ?
ನುಗ್ಸಿದೆ.
ಏ, ಅವ ಬದುಕದ್ನಂದ್ರ ಹೆಂಗ? ನಿನ್ನ ಗಂಡಗೆ ಈಸ್ ಬರಂಗ್ ಕಾಣಿಸ್ತೈತಿ, ಈಶಾಡ್ಕೋತ ದಂಡಿ ಬರ್ಲತ್ತಲ್ಲ.
ನನಗ್ ಗೊತ್ತಿರ್ಲಿಲ್ಲ ಅವ್ನಿಗೆ ಈಜುದ್ ಬರ್ತಿತ್ತ. ನಿನ್ ನಂಬಿಕೆ ಮ್ಯಾಗ ನಾ ಅವನಿಗೆ ಬೀಳ್ಸೇನಿ. ಈಗ ಅವ ಬಂದ್ ಅಂದ್ರ ನೀನೇ ಏನಾರ ಮೇಂಟೈನ್ ಮಾಡ.
ಕಾಲ್ ಜಾರಿ ಬಿದ್ದಾನ ಅಂತ ಹೇಳ, ಮತ್ತೇನ್ ಮಾಡ್ತಿ ಈಗ?
ಇಲ್ರಿ, ನಾ ಹಿಂಗ್ ಹಿಂಗ್ ಹಿಡಿಯಾಕ್ ಹೋಗಿದ್ದೆ ರೀ, ಅದು ಕೈ ಜೋಲಿ ಹೋಯ್ತ್ರಿ, ನೀವು ಬಿದ್ರಿ ಅಂತ ಹೇಳ್ಬಿಡ್ತೀನಿ.
ಅಷ್ಟೇ ಹೇಳ, ಅಲ್ಲಿ ದಂಡಿಗೆ ಬರ್ಲಾಕ್ತಾನವ. ಅಲ್ಲ, ಸಾಯ ಹೊಡೆದ್ ಹೊಡಿತಿ, ಒಂದ್ ಸ್ವಲ್ಪ ಏನ್ರ ಕಾಲಿಗೆಲ್ಲ ಹಾಕಿ ಕಿಸ್ನ ಹೋಗಿಬೇಕಿಲ್ಲ?
ನೀ ಯಾವಾಗ ಹೇಳ್ಬೇಕಿಲ್ಲ, ನಿನಗೇನಾಗಿತ್ತು? ಬರೀ ದುಗುಸ್ ದುಗುಸ್ ತಿಳ್ಕೊಟ್ಟಿ.
ನೋಡಲ್ಲ, ನಿನ್ ಗಂಡ ಈಶಾಡ್ಕೋತ ಬರತ್ತಾನ, ಬಂದನಂದ್ರ ನನಗ ನಿನ್ನ ಕೂಡ ನುಕ್ಸಾನ್ ಐತಿ ಹೊಳ್ಯಾಗ. ಬಾ ಹೋಗೋಣತ್ ಬಾ.
ಹೆಂಗ್ ಹೊಡ್ದಿ, ಹೊಡಿತಾನೆ ನಾವ.
ಅಲ್ಲ, ಅವನಿಗೆ ಇಲ್ಲಿ ತಂದು ಒಗ್ಯೋದಕ್ಕಿಂತ ಅಲ್ಲೇ ಎಲ್ರ ಬಾಯ ಒಗಿಬೇಕಿಲ್ಲ ಅವನಿಗೆ.
ನಡಿ ಹೋಗುನ್ ಪಟ್ಟನೆ.
ಬ್ರೋ, ಏ ಬ್ರೋ, ಇಡ್ರಿ ಆಕಿಗ. ಆಕಿ ಕೊಳ್ಳಾಗ ಮಾಡ್ಲಾತಲ್ಲ. ಏ.
ಏ, ನಡ್ರಿ ನಡ್ರಿ, ಜಲ್ದಿ ನಡ್ರಿ.
ಬರ್ರಿ ನೀವು ಎರಡು ಮಂದಿ. ಏ.
ಏ ದೋಸ್ತ.
ಏ, ಬಾರೋ, ಏ, ಬಾರೋ, ನಡಿ ನೀನು.
ಏನಪ್ಪ? ಕಾಲ್ ಜಾರಿ ಬಿದ್ದಿಲ್ಲ ಅಲ್ಲಿ.
ನಾವು ನಾನು ಪ್ಲಾನ್ ಮಾಡ್ರಿ.
ಏ ದೋಸ್ತ.
ಏನು ಅಲೇ, ನಿನ್ಗ ಫೋಟೋ ತೆಗಿತೀನಿ ಅಂತ ನನ್ಗ ನುಗ್ಗಿಸು ಪ್ಲಾನ್ ಮಾಡ್ರಿ.
ನಾ ಏನು ಮಾಡಿಲ್ಲ. ಆಗ ನಿಂದೆ ಜೋಲಿ ನೀ ಬಿದ್ದಿ, ಬೇಕಾದ್ರೆ ಫೋಟೋ ನಾ ಫೋನ್ ತಾರಿ, ಎಲ್ಲ ಪ್ರೂಫ್ ತೋರಿಸ್ತೀನಿ ಅವನಿಗೆ.
ಏನ್ ಪ್ರೂಫ್ ತೋರಿಸ್ತೀಯ? ನಿನ್ ಬಾಯಿ ತಗೊಂಡ ಅಲ್ಲಿ ಮ್ಯಾಗ ತೆಗಿ, ಮ್ಯಾಗ ನಿಂದಿರ, ಮ್ಯಾಗ ನಿಂದಿರ, ಹಿಂಗ ನಿಂದಿರ, ಹಾಂಗ್ ನಿಂದಿರ ಅಂತ.
ನಾ ಹಿಂಗ್ ನಿಂದ್ರ ಅಂದಿನಿ, ನೀ ಯಾಕೆ ಹಿಂಗ್ ಮಾಡ್ಬೇಕಾ?
ನುಗ್ಗಿಸ್ಕೊಡ್ತೀನಿ ನನ್ಗ ಒಳಗ.
ಯಾಕ್ ನಾನ್ ನುಗ್ಗಿಸ್ಲಿಯಪ್ಪ?
ಏನ್ರಿ?
ಏ, ಕಾಲ್ ಜಾರಿ ಬಿದ್ದು ಓ ಮಾರಾಣಿ.
ಅಲ್ಲಿ ಕಾಪಾಡಿ ಬ್ರೋ, ಕಾಪಾಡಿ ಬ್ರೋ ಅಂತ ಹೊಯ್ಕೊಳತ್ತೀನಿ, ನೀ ಬರ್ಲಾತಿಲ್ಲಲ್ಲ.
ಇಲ್ಲ, ನಿನ್ ಈಸ್ ಬರ್ತೈತಲ್ಲ, ಮತ್ ಬಂದಿಯಲ್ಲ ಈಗ.
ಈಸ್ ಬರ್ತಿದ್ದಲ್ಲ, ನಾ ಉಳದ್ ಬಂದೆ.
ಅಲ್ರಿ.
ಈಶಾಡ ಬರ್ತಿದ್ದಿಲ್ಲ ಅಂದ್ರ ನಾ ಸಾಯ್ತಿದ್ದೆ ಇಲ್ಲ ಅಲ್ಲಿ.
ಅವಾಗ ಮಂದಿ ಇಲ್ಲ ಇಲ್ಲ, ಮಂದಿ ಕರೆಸ್ಕಿಸಂದ್ರ ನೀನ್ ಹೊರಗ್ ತರಿಸ್ತಿದ್ವಿ.
ಹುಸಿಲ್ ಮಗನ, ನೀ ನಡಿಯೋ, ನೀ ಹೋಗ್ತೀನಿ. ನೀನ್ ಅವ್ನು ಏನ್ ಒಲೆ ಮನುಷ್ಯ, ನಿನ್ಗೂ ಹೋಗಿದ್ದೀನಿ.
ಏ, ಸಾಕ, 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 ಏ, ಏ, ಬಿಡು, ಏ ಬಿಡು.
ನೀನು ನೋಡು. ನನ್ಗದು ಮಾಡಿದ ಒಂದ್ ಬಿಡ್ಲಿ.
ನಾ ಏನು ಮಾಡಿಲ್ಲ.
ಏ, ನೀನ್ ಅವ್ನು ಎಂತ ಗಂಡ ಗಂಡ ಅದೀನಿ ಅನ್ನೋದು ಒಂದು
ಇಲ್ಲಿ ಹೊಳಿ ಐತಿ, ಹೊಳಿ ಐತಿ, ಅಲ್ಲಿ ಹೊರಗೆ ಮಾತಾಡ್ರಿ.
ಏನ್ ಒಲೆ, ನೀ ಫೋಟೋ ತೆಗಿತೀನಿ ಅಂತ ಅಲ್ಲಿ ಫೋಟೋ ತೆಗಿಲಾಕ ಮ್ಯಾಗ ಹಿಂಗ ನಿಂದಿರತ್ ಹಿಂಗ.
ಇಲ್ಲ, ನೀನ್ ಏನ್ ತಂದ ಹಿಂಗ್ ನಿಂದ್ರತ್ತ ನಾ ಅಂದಿಲ್ಲಪ್ಪ.
ಎಂತಿಲ್ಲ ಒಲೆ, ನಂದ್ ಹೆಂಡತಿಗೆ ಕೆಚ್ ಕಿಚ್ ಹಾಕ್ಲಕ ನೋಡಿ ಏನ.
ಏನ ಬರಂಗ್ ಬಂದಿನಿ, ನಿಮ್ ಹೆಂಡತಿ ಬರಂಗ್ ಬಂದಾಳ, ನೀ ಬರಂಗ್ ಬಂದಿಯಪ್ಪ, ನನಗೇನ್ ಗೊತ್ತು?
ಅಲ್ಲಿ ಈಗ ಇಡ್ಲಿ ತಿನ್ನುವಾಗ್ನು ಬಂದಿದ್ದೀನಿ ನಾ. ಇಟ್ಟು ದಾರು ಕುಡ್ದ್ರ ನನ್ಗ ಇದ ಪಿದೋಡನ ಮಾಡ್ಕೊಂಡಿ ನನ್ಗ.
ನೋಡಪ್ಪ, ನಾ ನಾಷ್ಟಾ ಮಾಡಕ್ ಬರ್ತೀನಿ ದಿನ, ನಿನ್ ಹೆಂಡತಿ ನೋಡಕ್ ಬರಲ್ಲ ನಾ ದಿನ, ಗೊತ್ತೇನು?
ಏ, ನೀ ನನ್ಗೆ ಯಾಕೆ ನುಗ್ಗಿಸ್ತೀಯ?
ನಿಂಗ್ ನುಗ್ಗಿಸಿಲ್ಲ ನಾ. ಏ, ನೀ ಹಿಂಗ್ ನಿಂದ್ರ ನಾ ನಿಂತಿಪ್ಪ, ಅದಿಂದ ಜೋಲಿ ಹೋಗತ್ತ.
ಇಲ್ಲ, ಹೋಗ್ತೈತಿ, ನಾ ಸಣ್ಣ ಹುಡುಗ ಅದೀನಿ.
ಈಗ ಇನ್ನೊಂದ್ ನಿಂಡ್ರಬೇಕಾ ನಿನ್ ಜೋಲಿ ಅಲ್ಲಿ?
ಹಾ, ನಿನ್ಗ್ ಹೋಗಿಲ್ಲ ನಿನ್ ಒಳಗ.
ಏ ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ಹಿಂಗಾತ ಹಿಂಗ್ ಹಿಂಗ ನುಗ್ಗಿಸ್ತಾಳ ಆಕಿ.
ಅಲ್ಲಿ ಬರ್ರಿ ಇಲ್ಲಿ. ಇಲ್ಲಿ ಜಗಳ ಮಾಡಕ್ ಹೋಗ್ಬೇಡ್ರಿ, ಅಲ್ಲಿ ಬರ್ರಿ, ಅಲ್ಲಿ ಹೊರಗ್ ನಿಂತ್ ಮಾತಾಡೋದ್ ಬರ್ರಿ. ಯಾಕೆ ಹಿಂಗ್ ಮಾಡ್ತೀರಿ?
ಹಾ ಏ ನಡಿಯೋ ನೀ, ನಿಂದ ಏನ್ ನಡ್ದಿ? ಆಕಿ ಬಾಳ್ ಡೇಂಜರ್ ಅದಾಳ ಆಕಿ. ನೀ ನಡೀನಿ, ನೀ ನಡೀದ, ನೀ ನಡಿ. ಏ ನಡಿ, ನಾವಲ್ಲಿ ಫೋಟೋ ತಕೊಳ್ಳೋಣ.
ನಾ ಬರ್ತೀನಿ ನಡಿ.
ಇಲ್ಲ, ನೀ ನಾ ಒಂದು ಫೋಟೋ ಮಸ್ತ್.
ಬ್ಯಾಡ.
ಏ ಏ ದೋಸ್ತ, ದಮ್ ದಮ್ ಮೊಬೈಲ್ ತಗೊಂಡ್. ಮೊಬೈಲ್ ಮೊಬೈಲ್ ಹಾ.
ಮೊಬೈಲ್ ಮೊಬೈಲ್ ತೊಗೊಂಡ್ ಏನ್ ಮಾಡ್ತೀರಿ?
ಏ ಫೋಟೋ ತಕೊಂಡ್ ಬರ್ತೇವೆ ನಾವು.
ಏ ಆಮೇಲೆ ತಕೊಂಡ್.
ನೀ ನಡಿ, ನೀ ನಡಿವ, ನೀ ಎಷ್ಟ್ ಚಾಲು ಅದ ನಡಿ, ನನ್ಗೆ ಗೊತ್ತೈತೆ. ಏ ನಡಿ, ಇಲ್ಲ ಫೋಟೋ ತಕೊಂಡ್ ನಡಿ, ಫೋಟೋ ತಕೊಂಡ್.
ಮತ್ತೆ ಆಗತ್ ತಕೊ.
ನೀ ಒಳಗಿನ ಆಟನ ಹಿಂಗ ಫೋಟೋ ತಕೊಂಡ್ ಬಾ. ನೀನಾ ಫೋಟೋ. ಹಾ ನಿಂದ್ರ ಅಲ್ಲಿ, ಅಲ್ಲಿ ಫೋಟೋ ತಕೊಂಡ್ ಬಾ. ಹಾ ಹಾ.
ಓ ಓ ಇರ್ಲಿ ಬಿಡ್ರಿ, ಈಗ ಆಗೈತ್ ಬಿಡ್ರಿ, ಹೋಲಿ.
ಏ ಏ ಬೋಸಡಿ ಮಗನ ಹೋಗಲೇ, ನೀ ಎದಕ್ ಬರ್ಲತ್ತಿ?
ನಾ ಹೇಳಿದ್ರೆ ಕೇಳ್ತೀರಿಲ್ಲ?
ಏ ನಾವ್ ಗಂಡ ಹೆಂಡತಿ ಮ್ಯಾಟ್ರ್ ಐತಿ, ನಾವ್ ಬಗೆಹರಿಸ್ಕೋದು.
ಅಲ್ರಿ, ಅಲ್ಲಿ ಹೊರಗ್ ಮಾಡಕ್ರ ನಡ್ರಿ, ಬಿಡ್ರಿ, ಇರ್ಲ.
ನೀ ನಡಿ. ಏ ನೀ ಎದಕ್ ಬರ್ಲತ್ತೀವೋ?
ನೋಡ್ರಿ, ಏನ ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋತಾನ ಅಂತಾರ, ಬಿಟ್ ಬಿಡ್ರಿ ಹೋಲಿ.
ಹಾ ನೋಡ್ದಮ್ಮ, ನಿನ್ ಗೊತ್ತಿಲ್ಲ ಏನ, ಅಲ್ಲಿ ಫೋಟೋ ತೆಗಿತೀನಿ, ಹಿಂಗ ನಿಂದಿರ ಹಾಂಗ್ ನಿಂದಿರ ಅಂತ ಹೇಳಿ ನನ್ ಮ್ಯಾಗ ತಿರ್ಗಿಸಿ ಹಿಂಗ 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 ನುಗ್ಗಿಸಿ ಬಿಡ್ತಾರ. ಅಂದ್ರ ಏನ್ ಮಾಡಿಲ್ಲ?
ಹಂಗೆ ಏನೋ ಮಾಡಿಲ್ಲ. ಬರೇ ಹಿಂಗಿಡ್ರ ನಿನ್.
ಮತ್ತೆ ಹಿಂಗ ಯಾರು ನುಗ್ಗಿಸ್ತಾರ? ಯಾರು ನುಗ್ಗಿಸ್?
ಏ ಏ ಇರ್ಲಿ ಬಿಡ್ರಿ, ಈಗ ಆಗಿದ್ ಆಗೈತಿ.
ಹಾ ಏ ನಾ ಕರೆ ಹೇಳೋ, ನೀ ನುಗ್ಗಿಸ್ತೀಯ ನಾವ ನುಗ್ಗಿಸ್ತೀವಿ? ಅಕ್ಕಿ ನುಗ್ಗಿಸ್ರಿ ನೀ?
ಯಾರ್ ನುಗ್ಸಾರ ನನಗೂ ಗೊತ್ತಿಲ್ಲ, ನಾ ಫೋಟೋ ತೆಗಿಲತ್ತಿದ್ದಿಲ್ಲ ನಿಮ್ದು ಇಬ್ಬರದು.
ಹಾ ಫೋಟೋ ಅಂದ್ರ ಅಲ್ಲಿ ಫೋಟೋದ ಬಂದೈತಿ, ಅಲ್ಲಿ ಫೋಟೋ ಎಲ್ಲದ ತೆಗಿ ಗೊತ್ತಾ?
ಅಲ್ಲಿ ನೋಡ್ರಿ, ಅಲ್ಲಿ ಫೋಟೋದಾಗ ಬಂದೈತಿ ನೋಡ್ರಿ.
ನೋಡು ನೋಡು, ನೀನೇ ಬಿದ್ದಿ.
ನೋಡಲ್ಲಿ, ಅಲ್ಲಿ ನುಗ್ಸಾಲ ಮತ್ತ ನನ್ಗೆ ಇಲ್ಲ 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 ಅಂತಾಳ.
ನುಗ್ಸಿಲ್ಲ, ಕೈ ಹಿಡ್ಕೊಂಡಿದ್ದೀನಿ, ಪೋಸ್ ಅದದು.
ಏನಾಯ್ತು ನುಗ್ಸಾಲ? ಏ ನೀ ಹೋಗೋಣ ಈಗ ಅಕ್ಕಿ ಬಿಡಂಗಿಲ್ಲ.
ಹೇಳ್ರಿ, ಅದು ಅದು ಪೋಸ್ ಐತಿಲ್ರಿ.
ಈಗ ಆದದಾಯ್ತು, ಬರ್ರಿ ಆ ಕಡೆ. ಮೊದ್ಲೇ ಹೊಳಿ ಬಾಳ ಡೇಂಜರ್ ಐತಿ, ಮೊಸಳೆದವ್ರ ಇಲ್ಲಿ ಮೊದ್ಲೇ.
ಏ ಹಾ ಮಸಲಿ ಇರ್ಲಿ ಅದ.
ಹ್ಞೂ, ಮೊಸಳಿ ತಿಂದ್ರ.
ಹಾ ಅವ್ ಮಸಲಿ ಹೇಗೆ ನಾನೇ ತಿಂತೀನಿ, ನಿನ್ಗೆ ಇವತ್ತ ನಿಂದ ಖರ್ಬ್ಯಾಳ ಮಾಡುದನ್ನ ನಾ ಬಿಡಂಗಿಲ್ಲ.
ಬಾ ಬಾ, ಬರ್ರಿ ಬರ್ರಿ, ಹೊರಗೆ ಹೋಗೋಣ.
ನಾಳೆ ನಿನ್ನ ಹೆಂಡ್ತಿ ಆಗ ನಾಳೆ ನಿಂಗ್ ನೋಡ್ಕೊಳ್ಳೋರ್ ಯಾರ್ ಚೆನ್ನಾಗ?
ಅಲ್ಲಿ ಹೊರಗೆ ಮಾತಾಡೋಣ.
ನನ್ಗ ನೋಡ್ಕೊಂಡಿಲ್ಲ ಅಂದ್ರ ಬ್ಯಾರೆದಾಕಿಗೆ ಮದ್ವೆ ಆಗ್ತೀನ.
ಅಲ್ಲಲ್ಲಿ ಮಾತಾಡು.
ನಿಂದ ಮುಖ ನೋಡಿ ನಾ ಮರಳಾಗಿ ಮದ್ವೆ ಹಾಕೋಣ ಹೊರಗ್ ಹೋಗಿ.
ಅಣ್ಣ, ಏನ್ ಯಾಕಿರ್ಲಕ್ಕ, ಅಲ್ಲಿ ಹೊರಗೆ ಮಾತಾಡೋಣ ಬರ್ರಿ. ಈ ನದಿ ಅಲ್ಲಿ ಹೊರಗೆ ಬರ್ರಿ.
ಏನ ಒಂದ್ ಫೋಟೋ ಈಗ ನಾ ಏನ್ ಮಾಡ್ತೀನಿ ಗೊತ್ತೇನ?
ಹ್ಮ್
ಆಕಿ ಅಲ್ಲಿ ಹಿಂಗ ನಿಂದಿರ್ಲಿ, ನಾ ಹಿಂಗ ನಿಂದಿರ್ತೀನಿ, ನೀ ಏನಾದ್ರು ಫೋಟೋ ತಕೋ.
ಹ್ಮ್ ನಿನ್ನ ಗಂಡ ಹುಚ್ಚು ಗಿಚ್ಚ ಅದ, ಹಿಂಗ್ಯಾಕ್ ಮಾಡತ್ತಾನ? ಅಲ್ರಿ, ಏನ ನಿಮ್ಗ ನಾ ಹೇಳೋದ್ ಅರ್ಥ ಆಗಲ್ದೇನ್ರಿ?
ಅರ್ಧ ಏನಾಗಲ್ಲ ಈಗ
ಈಗ ಆದದ್ ಆಗೈತಿ, ಹೋಗಿದ್ ಹೋಗೈತಿ, ಬರ್ರಿ ಈಗ ಹೊರಗೆ ಹೋಗೋಣತ್ತ.
ನನ್ಗ. ಈಗ ಏನ್ ಮಾಡ್ತೀನಿ ಗೊತ್ತೇನ?
ಏನೀಗ?
ಫೋಟೋ ತಕ್ಕೋತೀನ.
ತಕ್ಕೊಳಲ್ಲ ನೋಡ್, ನಾ ತಕ್ಕೊಳಲ್ಲ, ನಾನ್ ನಿನ್ ಜೋಡಿ ತಕ್ಕೊಳಲ್ಲ.
ಮತ್ತೆ ನನ್ಗೆ ಯಾಕೆ ನುಗ್ಸ್ತೀನಿ?
ಈಗ ಆಕಿ ನುಗ್ಸಿಲ್ರಿ, ನೀವು ಕಾಲ್ ಜಾರಿ ಬಿದ್ದಿರಿ, ಅದು ಭ್ರಮೆ ಐತಿ ನಿಮ್ದು.
ಆ ನೋಡ ಮತ್ತೆ ನಾ ಗಂಡದೀನಿಲ್ಲ.
ಬರ್ರಿ, ಇರ್ಲಿ ಬರ್ರಿ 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 ಬರ್ರಿ, ಕರ್ಕೊಂಡ್ ಹೋಗ್ತೀನಿ ಬರ್ರಿ.
ಏ ಏ ನೀ ಏನ್ ಕರ್ಕೊಂಡು ಹೋಗ್ತೀಯ? ಏ ನಡಿಯೋ, ನಾ ಹೆಂಡತಿಗೆ ಯಾಕೆ ಮುಟ್ಲಾತಿ?
ಓ ಬರ್ರಿ, ನಿಮ್ಗೂ ಮುಡ್ತೀನಿ ಬರ್ರಿ, ಇರ್ಲಿ
ನಡೀತಿಲ್ಲ ಕಡೆ. ಏ ನನ್ಗೇನ್ ಮುಟ್ತಿ? ಹೋಗೋ ನೀನ.
ಬರ್ರಿ, ಹೋಗೋಣಂತ ಬರ್ರಿ.
ಏನ್ ಹೋಗ್ತಿ ಹೋಗ, ನಾ ಕರ್ಕೊಂಡ್ ಬರ್ತೀನಿ ಹೋಗ.
ಅಲ್ಲ, ಇಲ್ಲಿ ಮೊದ್ಲೇ ಮಂದಿ ಇಲ್ಲಿ ನೋಡಗ ಅಣ್ಣ, ಇಲ್ಲಿ ಮೊದ್ಲೇ ಮಂದಿ ಯಾರು ಇಲ್ಲ.
ನೀ ಚಲೋ, ನೀ ಫೋಟೋ ತೆಗಿಯಲ್ಲ, ನಾ ದೊಡ್ಡ ಫೋಟೋನೇ ತೆಗಿಲಾತಿದ್ದಿ.
ಏನ್ರ ಆಯ್ತಪ್ಪ ಅಂತಂದ್ರ ಇಬ್ಬರಿಗೆ ನನ್ ಜವಾಬ್ದಾರಿ. ಯಾಕಪ್ಪ ಅಂತಂದ್ರ ನೋಡ, ಇಲ್ಲಿ ಯಾರೂ ಇಲ್ಲ, ನಾ ಒಬ್ನೇ ಇದೀನಲ್ಲ.
ಹಾ.
ಅದಕ್ಕೆ ನಿಮ್ಮಿಬ್ಬರಿಗೆ ಈಗ ನಾನೇ ಹೇಳಿ ಮಾಡಿ ಕರ್ಕೊಂಡು ಹೋಗ್ಬೇಕಾಗ್ತೈತಿ, ಬಾ.
ನಾವ್ ಇಬ್ರು ಸತ್ರ ಸಾಯ್ತೇವ, ನೀ ನಡಿ.
ಏ, ನೀ ಸಾಯಪ್ಪ, ನಾ ಸಾಯಲ್ಲ.
ನನ್ಗ ಆ ಮತ್ತ ನನಗ್ ಕೊಂದ್ ಹೋಗಿದ್ದಿ.
ನೀ ಸಾಯಿ, ನಾ ಸಾಯಲ್ಲ.
ಏ ಅಣ್ಣ, ಇರ್ಲಿ ಬಾರಪ್ಪ, ಬಾ ಬಾ, ಇರ್ಲಿ ನಡಿ.
ನನ್ನ ಸಂಗಾಟ. ಏ ಅಣ್ಣ, ನೋಡಲಿ, ನಾ ಒಂದ್ ಮಾತು ಹೇಳ್ತೀನಿ.
ಹಾ.
ನನ್ನ ಸಂಗಾಟ ನಿನ್ಗೆ ಇಷ್ಟ ಇದ್ದಿಲ್ಲ ಅಂದ್ರ ಡಿವೋರ್ಸ್ ಕೊಟ್ಟ ಬ್ಯಾರೆ ಮದ್ವಿ ಮಾಡ್ಕೋಬೇಕ.
ಏ ಆಯ್ತು ಬಿಡ್ರಿ, ನಡ್ರಿ ಅಣ್ಣ, ಯಾಕೆ ಟೆನ್ಷನ್ ತಗೋತೀರಿ?
ಏ ಅಣ್ಣ, ನೀ ಗಂಡ ಹೆಂಡತಿ ನಡು ಬರ್ಲಕ್ಕ ಏನು ನಿಂದ ಅವಶ್ಯಕತೆ ಇಲ್ಲ.
ಹಾ.
ನೀ ನಡೀನಿ, ನಾವ್ ಬರ್ತೇವ್ ನಡಿ.
ನಾ ಹೋಗ್ಬಿಡ್ಲಿ?
ಹಾ, ಹೋಗ್.
ಇಲ್ಲ, ಮತ್ತೆ ನಿಮ್ಮ ಹೆಂಡತಿಗೆ ಬಿಟ್ಟುವಲೆ?
ಏ, ನನ್ನ ಹೆಂಡತಿಗೆ ನೀ ಏನೇ ಬಿಟ್ಟಲ್ಲ, ನಡೀತಿಲ್ಲ ನಿನ್ನ ಅವ್ನ್ ನಿಂದ. ನನ್ನ ಹೆಂಡತಿನ ಏನಾರು ಮಾಡ್ತೀನಿ, ಹೋಗಲ್ಲ ನೀ.
ಅಲ್ರಿ, ಹೆಣ್ಮಕ್ಳಿಗೆ ಬಿಟ್ಟುವಲೆ ನಂದೇನ?
ಹೆಣ್ ಮಕ್ಕಳಿಗೆ ನೀ ಏನ್ ಬಿಟ್ಟು ಹೋಗ್ತಲ್ಲ?
ಏನ್ರ ಮಾಡಿಗಿದ್ದೀರಿ ಮತ್ ಪಾಪ ಸುಮ್ನೆ ಈಗ ಮೊದ್ಲೇ.
ನಾ ಆಕಿಗೆ ನಾ ಏನ್ ಮಾಡುದು ಮಾಡ್ತೀನಿ.
ಬರ್ರಿ, ಆ ಕಡೆ ಹೋಗೋಣ ಬರ್ರಿ, ಇರ್ಲಿ. ಹಾ.
ಏನ ನನ್ ಹೆಂಡತಿ ಅದಲ್ಲ, ನಾನ್ 100 ವರ್ಷ ನಾ ಮಾಡ್ಕೊಂಡ್ ತಿನ್ಬೇಕಂತ ಬಹಳ ಆಸೆ ಇಟ್ಟಿನಿ. ನನ್ಗೆ ಈ ತರ ಮಾಡ್ಯಾಳ ಅಂದ್ರ ಆಕಿ ನಾ ಏನ್ ನನ್ಗ ಇದ್ ಆಗಂಗಿಲ್ಲ. ನಡೀನಿ.
ಇರ್ಲಿ, ಬರ್ರಿ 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 ಬರ್ರಿ, ಬಿಡ್ತೀನಿ, ಬರ್ರಿ ಬರ್ರಿ.
ನಡ್ರಿ ನಡ್ರಿ.
ಏ ನಡಿ, ನೀ ನಡಿ, ನೀ ನಡಿ.
ಏ ಅಣ್ಣ, ಬರ್ರಿ, ಹೇಳಿದ್ ಕೇಳ್ರಿ.
ಏ ಹೋಗೋಣ, ನೀ ಹೋಗ, ನೀ ಹೋಗ್ ನೀ ಹೋಗ್ ನೀ. ಏ ನೀನ್ ಅವನು ನನಗ ಕೊಂದೋಗಿತ್ತೀನಿ.
ಏನ್ ಕೇಳಲ್ಲಪ್ಪ, ಏನ್ ಯಾಕೆ ಮಾಡ್ಕೊಳಲ್ಲ.
ಆ ನೀನ್ ನನ್ಗೆ ಕೊಂದೋಗಿತ್ತಿ, ಅಲ್ಲಿ ನುಗ್ಗಿಸಿ ಕೊಡ್ತಿ. ಆ ಆ ಆ? ನಡಿ ನೀನು ಅವ್ನು ಏನ್ ಯಾಕೆ ನೀ ನಡಿ, ಬಾ ನೀ. ನಿನ್ನ ನನ್ ಕೊಂದೋಗಿದ್ದಿ, ನಿನಗೂ ಹೋಗಿದ್ದೀನಿ ಈಗ. ಅವನು ಮಾಡ್ತಿ ನಮ್ಗೆ ನೋಡ, ನಿನ್ನ ಅಂತವ್ರ ಹೆಂಡ್ತ್ಯಾರ ಇದ್ರ ಅದ ಭೂಮಿ ಮ್ಯಾಗ ದಿನಕ್ ಒಬ್ಬರೊಬ್ಬರ ಗಂಡಸರ್ ಸಾಯ್ತಾರ.
ನಿನ್ ಕಾಲ್ ಬೀಳ್ತೀನಿ, ನಾ ಮಾಡ್ಬೇಡ.
ನೀ ಭೂಮಿ ಮ್ಯಾಗ ಬದುಕೇ ಬ್ಯಾಡ್ದು ನೀ. ನಿಮ್ ಅಂತವ್ರ ಹೆಂಗಸರ್ ಹಿಂಗೆ ಇರ್ಬೇಕ, ಹಿಂಗೆ ಕೊಂದ್ ಹೋಗಿಬೇಕು ನಿಮ್ಗ. ಗಂಡುಗಳಿಗೆ ಕೊಂದ್ ಹೋಗಿದ್ದು ಪ್ರಯತ್ನ ಮಾಡ್ತೀರಿ ನೀವು. ನಿಮ್ಮ ಅವ್ನ್ ನಿಮ್ಮ ಸಾಯ್ನಿ ಒಳಗೆ. ಆಯ್ತಲ್ಲ, ನೀ ಅಲ್ಲೇ ಸಾಯ್ನಿ, ನಿನ್ಗೆ ಯಾರು ಕಾಪಾಡ ಬರಂಗಿಲ್ಲ. ಈಗ ನಾನೇ ಕಾಪಾಡ್ಬೇಕು ನಿನ್ಗೀಗ. ಕಾಪಾಡಿದ್ರ ನೀನ್ ಅವನು ನನಗೆ ಕೊಂದ್ ಹೋಗಿದ್ದು ಪ್ರಯತ್ನ ಮಾಡ್ತಿ. ಸಾಯ್ನಿ ಅಲ್ಲೇ ಒಳಗ್, ನಾನು ಹೋಗ್ತೀನಿ.